ನಂಜನಗೂಡು ತಾಲೂಕು ಆಡಳಿತ ಸಭಾಂಗಣದಲ್ಲಿ ಕಂದಾಯ ಅಧಿಕಾರಿಗಳ ಸಭೆಯನ್ನು ಇಂದು ಆಯೋಜಿಸಲಾಗಿತ್ತು. ರೈತರ 36 ಸಮಸ್ಯೆಗಳ ಬಗೆಹರಿಸಲು ಸಂಬಂಧಪಟ್ಟಂತೆ ಕಂದಾಯ ಇಲಾಖೆ ಅಧಿಕಾರಿಗಳು ಸಮಯ ತೆಗೆದುಕೊಂಡಿದ್ದಾರೆ. ಸಮಸ್ಯೆಗಳನ್ನು ಬಗೆಹರಿಸುವುದಾಗಿ ಭರವಸೆ ನೀಡಿದ್ದಾರೆ. ಕಂದಾಯ ಇಲಾಖೆಗೆ ಸಂಬಂಧಿಸಿ ಮುಖ್ಯಮಂತ್ರಿ ಪ್ರತಿನಿಧಿಸುವ ವರುಣಾ ಕ್ಷೇತ್ರದಲ್ಲಿಯೂ ಸಾಕಷ್ಟು ಸಮಸ್ಯೆಗಳಿವೆ. ಕಂದಾಯ ಇಲಾಖೆ ವೈಫಲ್ಯದ ಬಗ್ಗೆ ಗಮನ ಸೆಳೆಯುವ ವಿಚಾರ ಸಭೆಯಲ್ಲಿ ತಿಳಿಸಿದ್ದೇವೆ ಎಂದು ರೈತ ಸಂಘದ ಪದಾಧಿಕಾರಿಗಳು ತಿಳಿಸಿದರು. ರೈತ ಸಮಸ್ಯೆಗಳ ಬಗ್ಗೆ ಸಭೆಯಲ್ಲಿ ಉತ್ತಮ ಪ್ರತಿಕ್ರಿಯೆ ದೊರೆತಿದೆ. ತಾತ್ಕಾಲಿಕವಾಗಿ ಪ್ರತಿಭಟನೆ ಹಿಂಪಡೆದಿದ್ದೇವೆ. ಒಂದು ವೇಳೆ ಸಮಸ್ಯೆಗಳು ಬಗೆಹರಿಯದಿದ್ದರೆ ಪ್ರತಿಭಟನೆ ಮುಂದುವರಿಸುತ್ತೇವೆ. ನಂಜನಗೂಡು ತಾಲೂಕು, ಮೈಸೂರು ತಾಲೂಕು ಬೇಗ ಅಭಿವೃದ್ಧಿ ಹೊಂದುತ್ತಿರುವ ನಗರಗಳಾಗಿವೆ. ಈ ನಗರಗಳಲ್ಲಿ ಭೂಮಾಫಿಯಾ ಒಂದು ವ್ಯವಸ್ಥಿತ ಸಂಚು ನಡೆಯುತ್ತಿದೆ. ನಕಲಿ ವಂಶವೃಕ್ಷ ಸೃಷ್ಟಿಸಿ ಜಮೀನು ಮಾರಾಟ ಮಾಡುವ ಜಾಲ ಇದೆ ಎಂದು ಆರೋಪಿಸಿದರು.
ನಾವು ರೈತ ಸಂಘಟನೆ ಮತ್ತು ದಲಿತ ಸಂಘಟನೆ, ನಾನು ಒಂದು ಸಭೆಯಲ್ಲಿ ಹೇಳಿದೆ, ನೀಲಿ ಮತ್ತು ಹಸಿರು ಒಂದಾದರೆ ಈ ದೇಶದಲ್ಲಿ ಕ್ರಾಂತಿ ಐತಿ ಅಂತ. ನಾವು ಯಾರನ್ನ ಬೇಕಾದ್ರೆ ಗೆಲ್ಲಿಸ್ಬೋದು, ಯಾರನ್ನ ಬೇಕಾದ್ರೆ ಸೋಲಿಸ್ಬೋದು. ಅದು ನಮಗಿರೋ ತಾಕತ್ತದು. ಯಾರನ್ನು ಬೇಕಾದ್ರೆ ಗೆಲ್ಲಿಸ್ತೀವಿ, ಯಾರನ್ನು ಬೇಕಾದ್ರೆ ಸೋಲಿಸ್ತೀವಿ. ಯಾರ ಹಿಂದೆನೂ ನಾವಿಲ್ಲ. ನಾವು ಕಾಂಗ್ರೆಸ್ ಪರವಾಗೂ ಇಲ್ಲ, BJP ಪರವಾಗೂ ಇಲ್ಲ, ಯಾವುದೇ ಪಕ್ಷದ ಏಜೆಂಟ್ಗಳು ಅಲ್ಲ. ಕರೆಕ್ಟಾಗಿ ಶಾಸಕಾಂಗ ಕೆಲಸ ಮಾಡಿದ್ದೇ ಆದರೆ ಕಂದಾಯ ಇಲಾಖೆ ಮತ್ತು ಕಾರ್ಯಾಂಗ ಸರಿಯಾಗಿ ಕೆಲಸ ಮಾಡ್ತದೆ. ಆ ನಿಟ್ಟಿನಲ್ಲಿ ಇಲ್ಲಿನ ಶಾಸಕರುಗಳು, ಸ್ಥಳೀಯ ಶಾಸಕರು ಕೆಲಸ ಮಾಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀವಿ. ಇಲ್ಲ ಅಂದರೆ ನಮ್ಮದು ಹೋರಾಟದ ದಾರಿ ಇದ್ದೇ ಇರ್ತದೆ. ನಮ್ಮದು ತೀವ್ರತರವಾದ ಹೋರಾಟನೂ ಐತೆ, ಶಾಂತಿಯುತವಾದ ಚಳವಳಿನೂ ಐತೆ. ಅಂಬೇಡ್ಕರ್ ಕೊಟ್ಟಿರೋ ಸಂವಿಧಾನದಲ್ಲಿ ಶಿಕ್ಷಣ, ಸಂಘಟನೆ, ಹೋರಾಟ. ನಾವು ಸಂವಿಧಾನವನ್ನು ಬರಿತೀವಿ. ಇದನ್ನು ನೀವು ಪಡ್ಕೋಬೇಕು ಅಂದರೆ ಶಿಕ್ಷಣ ಪಡಿಬೇಕು, ಶಿಕ್ಷಣದ ಜೊತೆಗೆ ಸಂಘಟನೆ ಕಟ್ಟಿ ಹೋರಾಟ ಮಾಡಬೇಕು ಅಂತ ಅವತ್ತೇ ಹೇಳಿದರು.
ರೈತ ಹೋರಾಟಗಾರರನ್ನು ಕಾರ್ಯಾಂಗ ಮತ್ತು ಶಾಸಕಾಂಗ ವ್ಯವಸ್ಥಿತವಾಗಿ ಒಡೆಯುವ ಕೆಲಸ ಮಾಡುತ್ತಿದ್ದಾರೆ. ನೀಲಿ ಮತ್ತು ಹಸಿರು ಒಂದಾದರೆ ದೇಶದಲ್ಲಿ ಕ್ರಾಂತಿಯಾಗುತ್ತದೆ. ನಾವು ಯಾವುದೇ ಪಕ್ಷದ ಏಜೆಂಟರಲ್ಲ. ಸರಿಯಾಗಿ ಶಾಸಕಾಂಗ ಕಾರ್ಯನಿರ್ವಹಿಸಿದರೆ ಕಂದಾಯ ಇಲಾಖೆ ಸರಿಯಾಗಿ ಕೆಲಸ ಮಾಡುತ್ತದೆ. ಕಂದಾಯ ಇಲಾಖೆ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸದಿದ್ದರೆ ರೈತರಿಗೆ ಹೋರಾಟದ ಹಾದಿ ಇದ್ದೇ ಇದೆ ಎಂದು ರೈತರು ಎಚ್ಚರಿಕೆ ನೀಡಿದರು. Kumar, CTV news, Nanjangud.